ಹಲೋ, ಎಲ್ಲರಿಗೂ ನಮಸ್ಕಾರ. ವಿಶ್ವಮಾನವ ಸಾಂಸ್ಕೃತಿಕ ಪ್ರತಿಷ್ಠಾನದ ಪ್ರಕಾಶನದಲ್ಲಿ ನನ್ನ 3 ಪುಸ್ತಕಗಳು ಈಗ ಪ್ರಕಟಗೊಂಡಿರ್ತವೆ. ಆ 3 ಪುಸ್ತಕಗಳಲ್ಲಿ ಮುತ್ತಿನ ಮುಕುಟಮಣಿ ಅಂತ ಕವನ ಸಂಕಲನ. ಆ ಕವನ ಸಂಕಲನಕ್ಕೆ 2024ನೇ ಸಾಲಿನ ಕನ್ನಡ ಸಾಹಿತ್ಯ ಪರಿಷತ್ತು ದತ್ತಿ ಪ್ರಶಸ್ತಿ ಆ ಪುಸ್ತಕಕ್ಕೆ ಬಂದಿರ್ತದೆ. ಆ ಒಂದು ಪ್ರಶಸ್ತಿಗೆ ಭಾಜನರಾಗಿ ನನಗೆ ಸನ್ಮಾನ ಮಾಡಬೇಕು ಅಂತ 2-3 ದಿನಾಂಕಗಳನ್ನು ನಿಗದಿಪಡಿಸ್ಕೊಂಡಿದ್ರು. ನನಗೆ ಎಲೆಕ್ಷನ್ ಡ್ಯೂಟಿ ಅದು ಇದು ಅಂತ ಬರೋಕ್ಕಾಗಲಿಲ್ಲ. ಹಾಗಾಗಿ ಈ ಒಂದು ಸಂದರ್ಭವನ್ನು ಉಪಯೋಗಿಸ್ಕೊಂಡು ಸನ್ಮಾನ ಮಾಡ್ತಿದ್ದಾರೆ. ನನಗೆ ವಿಶ್ವಮಾನವ ಸಾಂಸ್ಕೃತಿಕ ಪ್ರತಿಷ್ಠಾನ ಹಾಗೂ ಸಂಸ್ಥೆ, ಈ ಒಂದು ಸಂಸ್ಥೆ ಮೇಲೆ ಅಪಾರವಾದ ಒಂದು ಅಭಿಮಾನ ಇದೆ. ಈ ಸಂಸ್ಥೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು, ಇಂತಹ ಹಲವಾರು ವೇದಿಕೆಗಳನ್ನು ಅವರು ರಾಜ್ಯದಾದ್ಯಂತ ಮಾಡ್ತಾ ಇರ್ತಾರೆ. ಹಲವಾರು ಯುವ ಸಾಹಿತಿಗಳನ್ನು, ಯುವ ಉದಯೋನ್ಮುಖ ಕಲಾವಿದರನ್ನು, ಗಾಯಕರನ್ನು ಗುರುತಿಸಿ ಇಂತಹ ವೇದಿಕೆಗಳನ್ನು ಕೊಟ್ಟು ಅವರಿಗೆ ವೇದಿಕೆಗಳನ್ನು ಕೊಟ್ಟು ಅವ್ರನ್ನ ದೊಡ್ಡವರನ್ನಾಗಿ ಮಾಡ್ತಾ ಇದ್ದಾರೆ. ಅಂತಹ ಒಂದು ಮಹತ್ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ಪುಟ್ಟರಾಜು ಸರು ಹಾಗೂ ಅವರ ಟೀಮು, ಅವರೆಲ್ಲರಿಗೂ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಜೋರಾದ ಒಂದು ಚಪ್ಪಾಳೆ ಬರಲಿ ಸರ್ ಇಡೀ ತಂಡಕ್ಕೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು ಸರ್.